Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ನಾನು ನಿಮಗೆ ಏನಪ್ಪ ಅಂತಂದರೆ ಒಂದು ಬ್ಲೌಸ್ನ ಸ್ಟಿಚ್ ಮಾಡುವಾಗ ನಾವು ಯಾವ ರೀತಿ ಸೈಡ್ ಫಿಟ್ಟಿಂಗ್ನ ಮಾಡಬೇಕು, ಯಾಕೆಂದರೆ ಕೆಲವ್ರಿಗೆ ಸೈಡ್ ಫಿಟ್ಟಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಾಗ್ತಿರಲ್ಲ, ತುಂಬ ಫಿಲ್ಟ್ ಬರ್ತಿರುತ್ತೆ ಅಥವಾ ಲೂಸ್ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ನಾನಿವತ್ತು ಈ ವಿಡಿಯೋನ ನಾನು ನಿಮಗೆ ಹೆಲ್ಪ್ ಆಗಲಿ ಅಂತೇಳಿ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಫಸ್ಟಿಗೆ ಏನು ಮಾಡ್ತಿದ್ದೀನಪ್ಪ ಅಂತಂದರೆ ಈ ಸೈಡ್ ಏನಿದೆ ಅದು ಸ್ಲೀವ್ ಅಟ್ಯಾಚ್ ಮಾಡಿ ಓವರ್ಲಾಕ್ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಫುಲ್ಲು ನೀಟಾಗಿ ನಾವು ಏನಿದೆ ಅದು ಸೈಡ್ ಫಿಟ್ಟಿಂಗ್ನ ನೀಟಾಗಿ ಫಸ್ಟು ಒಂದು ಡಮ್ಮಿ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ನಾನು ಇದೇ ರೀತಿ ಮಾಡೋದು, ಯಾಕೆ ಅಂತಂದರೆ ಫಸ್ಟು ಒಂದು ಡಮ್ಮಿ ಸ್ಟಿಚ್ ಹಾಕ್ಕೊಳ್ಳೋದ್ರಿಂದ ನಿಮಗೆ ಆಮೇಲೆ ನಿಮಗೆ ಸುಲಭವಾಗಿ ಮಾರ್ಕ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ, ಇಲ್ಲಿ ಇನ್ನೊಂದು ಪಾಯಿಂಟ್ ನೀವು ಅರ್ಥ ಮಾಡ್ಕೋಬೇಕು. ಏನಪ್ಪ ಅಂತಂದರೆ ನಾವು ಯಾವಾಗ್ಲೂ ಒಂದು ಸೈಡು ಅಟ್ಯಾಚ್ ಮಾಡುವಾಗ ನಮಗೆ ಏನು ಸ್ಲೀವ್ ಅಟ್ಯಾಚಿಂಗ್ದು ಕಚ್ಚಾ ಇರುತ್ತೆ ಅಲ್ವಾ, ಆ ಕಚ್ಚಾ ಬಂದುಬಿಟ್ಟು ನಿಮಗೆ ಆಲ್ಮೋಸ್ಟ್ ಸ್ಲೀವ್ ಕಡೆಗೇ ಇರಬೇಕು. ಬಾಡಿ ಕಡೆಗೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಆಮೇಲೆ ಏನಾಗುತ್ತೆ, ಈ ಫುಲ್ಲು ಬ್ಲೌಸ್ ರೆಡಿ ಆದಮೇಲೆ ಮೇಲೆ ಟಾಪಲ್ಲಿ ನಿಮಗೆ ಶೋಲ್ಡ್ರು ಅಟ್ಯಾಚ್ ಮಾಡಿರ್ತೀರಲ್ವ, ಅಲ್ಲಿ ನಿಮಗೆ ಹಿಂದೆ ಮುಂದೆ ಆಗುತ್ತೆ, ಏನು ಸೈಡು ಅಟ್ಯಾಚಿಂಗ್ ಈ ಕಡೆಗೆ ಮಾಡಿಕೊಂಡ್ರೆ. ಅದಕ್ಕೋಸ್ಕರ ನೀವೇನು ಮಾಡಬೇಕಪ್ಪ ಅಂತಂದರೆ ಸ್ಲೀವ್ ಕಡೆಗೆ ಬರೋ ಥರ ಈ ಥರ ಒಂದು ಡಮ್ಮಿ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ಇದು ಸುಮ್ಮನೆ ಅಷ್ಟೇ ನಾವು ಹಾಕಿರೋದು, ಇದು ಯಾವ ಫಿಟ್ಟಿಂಗೂ ಅಲ್ಲ, ಓಕೆನಾ? ನೋಡಿ, ಇವಾಗ ಯಾವ ರೀತಿ ಹಾಕಿದ್ದೀನಲ್ಲ ಇದೇ ಥರ ಇನ್ನೊಂದು ಸೈಡನ್ನು ಮಾಡ್ಕೋಬೇಕು ನಾವು. ಇನ್ನೊಂದು ಸೈಡನ್ನು ಇದೇ ಥರ ಹಾಕ್ಕೊಂಡ್ರೆ ನಿಮಗೆ ಆಮೇಲೆ ಅಳತೆ ಬ್ಲೌಸ್ನ ತೊಗೊಂಡು ನೀವು ಯಾವ ರೀತಿ ಎಷ್ಟು ಮೆಜರ್ಮೆಂಟ್ ಬೇಕು ಅಂತ ನೋಡಿಕೊಂಡು ನೀವು ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಮತ್ತೆ ನಾನು ಈ ಸೈಡನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಈ ಸೈಡನ್ನು ಅಷ್ಟೇ ಸುಮ್ಮನೆ ಏನು ಸೈಡಲ್ಲಿ ಒಂದು ಸ್ಟಿಚ್ ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಏನು ನೀವು ಫಸ್ಟೇ ದೊಡ್ಡದಾಗಿ ಸ್ಟಿಚ್ ಹಾಕ್ಕೋಬೇಡಿ. ಅಂದರೆ ನಿಮಗೆ ಎಷ್ಟು ಬಾಡಿ ಮೆಜರ್ಮೆಂಟ್ ಬೇಕೋ ಅಷ್ಟನ್ನು ಫಸ್ಟೇ ತೊಗೊಳಕ್ಕೆ ಹೋಗಬೇಡಿ. ಸುಮ್ಮನೆ ಒಂದು ಡಮ್ಮಿ ಸ್ಟಿಚ್ನ ಒಂದು ಹಾಕ್ಕೊಂಡಿರಿ. ಹಾಕ್ಕೊಂಡಾದಮೇಲೆ ನೀವು ಈಸಿಯಾಗಿ ಮಾಡ್ಕೋಬೋದು. ಓಕೆನಾ? ನೋಡಿ, ನಾನು ಇವಾಗ ಈ ಸೈಡನ್ನು ಅಷ್ಟೇ ಮಾಡ್ತಾಯಿದ್ದೀನಿ. ನೋಡಿ, ಸೇಮ್ ಅದು ಆ ಕಡೆ ನಾವು ಏನು ಸ್ಟಿಚ್ ಹಾಕ್ಕೊಂಡಿದ್ವಿ ಅದೇ ಥರನೇ ಎಡ್ಜ್ಗೆ ಒಂದು ಸ್ಟಿಚ್ನ ಹಾಕ್ಕೊಳ್ಳೋದು. ಇಲ್ಲೂ ಅಷ್ಟೇ ನೀವು ನೋಡ್ಕೋಬೋದು, ಈ ಕಚ್ಚಾ ಬಂದುಬಿಟ್ಟು ನಾನು ಸ್ಲೀವ್ ಕಡೆಗೇ ಮಾಡ್ತಾಯಿದ್ದೀನಿ. ಓಕೆನಾ? ಆವಾಗ ನಿಮಗೆ ಸೈಡಲ್ಲೂ ಅಷ್ಟೇ ಮತ್ತು ಮೇಲೆ ಶೋಲ್ಡ್ರಲ್ಲೂ ಅಷ್ಟೇ ಫಿನಿಶಿಂಗ್ ಚೆನ್ನಾಗಿ ಕಾಣುತ್ತೆ. ನಿಮಗೆ ಎಲ್ಲೂ ಉಲ್ಟಾ ಪಲ್ಟಾ ದಬಾಕೊಳ್ಳಲ್ಲ ಒಳಗಡೆ ಕಚ್ಚಾ. ಇವಾಗ ಕೆಲವೊಂದು ನಾವು ನೆಟ್ ಬ್ಲೌಸ್ ಎಲ್ಲ ಮಾಡ್ತೀವಲ್ವ, ನೆಟ್ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡುವಾಗ್ಲೂ ಕೆಲವ್ರು ಏನಂತಾರೆ, ಓ ಇದು ಕಂಕ್ಳು ಶೇಪ್ ಜಾಸ್ತಿ ತೊಗೊಂಡ್ಬಿಟ್ಟಿದ್ದೀರಾ, ಅದಕ್ಕೆ ನಮ್ಮ ಮೇಲೆಲ್ಲ ಕಚ್ಚಾ ಎಲ್ಲ ಕಾಣಿಸ್ತಿದೆ ಅಂತಾರೆ. ಈ ಥರ ನೀವು ಆ ಸೈಡ್ ಮಾಡಿ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗೋಲ್ಲ, ಚೆನ್ನಾಗಿ ಕುತ್ಕೊಳ್ಳುತ್ತೆ. ನೋಡಿ, ಇವಾಗ ಏನಿದೆ ಅದು ಕಟ್ ಮಾಡಿ ತೆಗೆದುಕೊಂಡ್ಬಿಟ್ಟು ನೀಟಾಗಿ ನಾವು ಮತ್ತು ಇವಾಗ ನಾವು ಮೆಜರ್ಮೆಂಟ್ ಬ್ಲೌಸ್ನ ಹಾಕಿ ಮೆಜರ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಮೆಜರ್ಮೆಂಟ್ ಬ್ಲೌಸ್ ಇಲ್ಲ ಅಂತ ಅಂದರೆ ನಾವೇನು ಮಾಡಬೇಕಪ್ಪ ಅಂತಂದರೆ ಸೊಂಟದ ಅಳತೆನ ನಾವು ತೊಗೊಂಡಿರ್ತೀವಿ ಅಲ್ವಾ, ಅಲ್ಲಿ ನಾವು ಒಂದು ಮಾರ್ಕ್ನ ಮಾಡ್ಕೊಂಡಿರ್ತೀವಿ, ಅದಕ್ಕಾದರೂ ಮಾಡ್ಬೋದು ಮೆಜರ್ಮೆಂಟ್ ಬರ್ಕೊಂಡಿದ್ರೆ. ಇಲ್ಲ ಅಂದರೆ ಮೆಜರ್ಮೆಂಟ್ ಬ್ಲೌಸಸ್ ಚೆನ್ನಾಗಿದೆ ಅದೇ ಕರೆಕ್ಟ್ ಇದೆ ಅಂತಂದರೆ ನಾವು ಈ ಥರನೂ ಮಾಡ್ಬೋದು. ನೋಡಿ, ಇವಾಗ ನಾನು ಮೆಜರ್ಮೆಂಟ್ ಬ್ಲೌಸ್ನ ಫುಲ್ಲು ಆ ಎಂಡಿಂದ ಈ ಎಂಡ್ವರೆಗೂ ತೊಗೋತಾ ಇದ್ದೀನಿ.
ತೊಗೊಂಡು ನಮಗೆ ಎಷ್ಟು ಸ್ಪೇಸ್ ಉಳಿಯುತ್ತೆ ಅಂದರೆ ಎಷ್ಟು ಎಕ್ಸ್ಟ್ರಾ ಬಟ್ಟೆ ಉಳಿಯುತ್ತೆ ಅದನ್ನು ಈ ಥರ ನಾನು ಇದು ಒಂದು ಫೋಲ್ಡ್ ಮಾಡಿದೆ, ಮತ್ತು ಈಗ ಇನ್ನೂ ಒಂದು ಫೋಲ್ಡ್ ಮಾಡ್ತೀನಿ ನೋಡಿ. ನೋಡಿ ಈಗ ನಮಗೆ ಹೆಚ್ಚು ಕಡಿಮೆ ಅಲ್ಲಿ 1.5 ಇಂಚು 1 ಇಂಚಷ್ಟು ನಾವು ಫಿಟ್ಟಿಂಗ್ನ ಆ ಕಡೆ ಈ ಕಡೆ ತೊಗೋಬೇಕಾಗತ್ತೆ. ಓಕೆನಾ? ಈಗಾಗಲೇ ನಾವು ಆಲ್ರೆಡಿ ಅಲ್ಲಿ ಒಂದೊಂದು ಇಂಚನ್ನು ಅರ್ಧ ಅರ್ಧ ಇಂಚನ್ನ ನಾವು ಡಮ್ಮಿ ಸ್ಟಿಚ್ ಅಂತೇನು ಮಾಡ್ಕೊಂಬಿಟ್ಟಿದ್ದೀವಿ. ಇಲ್ಲಿ ನಾವು ಒಂದೊಂದು ಇಂಚನ್ನ ತೊಗೋತಾ ಇದ್ದೀವಿ ನೋಡಿ. ಎಷ್ಟು ನೀಟಾಗಿ ಬರುತ್ತೆ ಗೊತ್ತಾ ಫ್ರೆಂಡ್ಸ್. ಈ ಥರ ನೀವು ಫಿಟ್ಟಿಂಗ್ ಹಿಡಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ಬಿಡುತ್ತೆ ನೋಡಿ. ಸ್ಲೀವು ಅಷ್ಟೇ, ಇದು ಮೆಜರ್ಮೆಂಟ್ ಬ್ಲೌಸಲ್ಲಿ ಏನಪ್ಪ ಹೇಳಿದರು ಅಂದರೆ ಇದು ಶಾರ್ಟ್ ಸ್ಲೀವ್ ಇತ್ತು, ಹಾಗಾಗಿ ಅವರು ಉದ್ದ ಸ್ಲೀವಿಗೆ ನನಗೆ 5.5 ಇಂಚ್ ಇರಲಿ ಅಂತ ಅವರೇ ಹೇಳ್ಬಿಟ್ಟಿದ್ರು. ಮುಂದೆಗಡೆ ಇದು ಸ್ಲೀವ್ ವಿಡ್ತು 5.5 ಇಂಚಿದೆ ಇದು, ಹಾಗಾಗಿ ನಾನು ಅಷ್ಟಕ್ಕೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಮಾರ್ಕ್ ಹಾಕ್ಕೊಂಡು ನೋಡಿ ಇವಾಗ ಅಲ್ಲಿ ನಾನೇನು ಮಾಡ್ತೀನಪ್ಪ ಅಂತಂದರೆ ಮೆಜರ್ಮೆಂಟ್ ಬ್ಲೌಸ್ನ ಅದ್ರ ಮೇಲೆ ಹಾಕ್ಕೊತೀನಿ. ಈಗ ಹಾಕ್ಕೊಂಡು ನೀಟಾಗಿ ಕಂಕುಳು ಎಷ್ಟಕ್ಕೆ ಬರುತ್ತೆ ಅಂದರೆ ಹಾರ್ಮೋಲ್ ಡೌನಿಂಗ್ ಎಷ್ಟಕ್ಕೆ ತೊಗೊಂಡಿರ್ತೀವಿ ನಾವು ಅಷ್ಟಕ್ಕೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ನೀವು ಮಾರ್ಕ್ ಮಾಡಿಕೊಂಡು ಫ್ರೆಂಡ್ಸ್ ಯಾವತ್ತೂ ನೋಡ್ಕೊಳ್ಳಿ, ಏನಂದರೆ ನಾವು ಈ ಶೇಪ್ ಇಲ್ಲಿ ಕೊಡ್ತಾ ಇದ್ದೀವಲ್ವ, ಇದನ್ನು ನಾವು ಸ್ಟ್ರೈಟ್ ತೊಗೋಬಾರ್ದು. ಬರ್ತಾ ಬರ್ತಾ ಸ್ವಲ್ಪ ಕಂಕುಳು ಕಡೆಗೆ ಸ್ವಲ್ಪ ಶೇಪ್ ಬರಬೇಕು. ಶೇಪ್ ಬಂದಾಗ ನಿಮಗೆ ನೀಟಾಗಿ ಫಿಟ್ಟಿಂಗ್ ಕುತ್ಕೊಳ್ಳುತ್ತೆ. ನೀವೇನು ಮಾಡ್ತೀರಾ ಅಂತಂದರೆ ಆ ಎಂಡಿಗೂ ಈ ಎಂಡಿಗೂ ಒಂದೇ ಸ್ಟ್ರೈಟಾಗಿ ಒಂದು ಸ್ಟಿಚ್ ಹಾಕೊಂಬಂದ್ಬಿಟ್ರೆ ಅದೇನಾಗುತ್ತೆ, ಕಂಕ್ಳ ಹತ್ರ ಲೂಸ್ ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಟರ್ನ್ ಮಾಡ್ಕೊಳ್ಳಿ ಈ ಕಡೆ ಸೈಡಿಗೆ, ಅದನ್ನು ಸ್ವಲ್ಪ ಫಿಟ್ಟಿಂಗ್ ಕುತ್ಕೊಳ್ಳುತ್ತಾಗ ನೋಡಿ. ಈಗ ಇದೇ ಥರ ಮಾಡಿ ಫ್ರೆಂಡ್ಸ್, ನೀವು ಫಿಟ್ಟಿಂಗ್ ಚೆನ್ನಾಗಿ ಕುತ್ಕೊಳ್ಳುತ್ತೆ, ನಿಮ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಓಕೆನಾ? ಈಗೇನಿಲ್ಲ, ನೀವು ಅಲ್ಲಿ ಏನು 1 ಇಂಚು ನೀವು ತೊಗೊಂಡಿದ್ರಲ್ಲ ಅದಕ್ಕೆ ನೀಟಾಗಿ ಇಟ್ಕೊಂಡು ಒಂದೇ ಸ್ಟಿಚ್ ಹಾಕೊಂಬಂದ್ಬಿಡಿ. ಯಾವತ್ತೂ ಅಷ್ಟೇ ನಾವು ಸೈಡ್ ಫಿಟ್ಟಿಂಗ್ ಸ್ಟಿಚ್ ಮಾಡುವಾಗ ಆದಷ್ಟು ನೀವು ಮಾಡುವಂಥ ಸ್ಟಿಚಸ್ಸು ಸ್ಟ್ರೈಟಾಗಿರಬೇಕು. ಓಕೆನಾ? ಬೆಂಡಾಯಿತು ಸ್ವಲ್ಪ ಒಂದು ಕಡೆ ದೊಡ್ಡದು ಒಂದು ಕಡೆ ಚಿಕ್ಕದು ಆ ಥರ ಹಿಂಗೆ ಹಿಂಗೆ ಹಾವು ಥರ ಆಡಿಸಿದ್ರೆ ನಿಮಗೆ ಫಿಟ್ಟಿಂಗ್ ಚೆನ್ನಾಗಿ ಕುತ್ಕೊಳ್ಳಲ್ಲ, ಅಲ್ಲಲ್ಲೇ ಲೂಸ್ ಲೂಸ್ ಬಿಟ್ಕೋತಾ ಇರುತ್ತೆ. ಓಕೆನಾ? ಈ ಮತ್ತೊಂದು ಸ್ಲೀವ್ ಕೂಡ ನಾನು ಅದೇ ಥರನೇ ಹಾಕ್ಕೊತಾ ಇದ್ದೀನಿ. 5.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ಹಾರ್ಮೋಲ್ ಡೌನಿಂಗ್ ನಾನು ಎಷ್ಟಕ್ಕೆ ನಾನು ರೌಂಡ್ ಮಾರ್ಕ್ ಮಾಡ್ಕೊಂಡಿದ್ದೆ ಅಲ್ವಾ, ಆ ಮಾರ್ಕ್ಗೆ ನಾನು ಇಲ್ಲಿ ಮೆಜರ್ಮೆಂಟ್ ಬ್ಲೌಸದನ್ನು ನಾನು ಕಂಕ್ಳು ಎಷ್ಟು ಬರುತ್ತೆ ಅಂತ ನೋಡಿ ಸೇಮ್ ಬ್ಲೌಸ್ನೇ ಇಟ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ನಿಮಗೆ ಇದು ಒಂದು ಈಸಿ ಮೆಥಡ್. ನಿಮ್ಗೆ ಮೆಜರ್ಮೆಂಟ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಬರಲ್ಲ ಅಂದರೆ ಆರಾಮಾಗಿ ನೀವು ಈ ಥರ ಮೆಜರ್ಮೆಂಟ್ ಬ್ಲೌಸ್ನ ಇಟ್ಕೊಂಬಿಟ್ಟು ಒಂದು ಮಾರ್ಕ್ ಹಾಕ್ಕೊಂಡು ಸೀದಾ ಒಂದು ಸ್ಟಿಚ್ ಹಾಕ್ಕೊಂಡು ಬರ್ಬೋದು, ಈಸಿ ಆಗುತ್ತೆ ನಿಮಗೆ. ಓಕೆನಾ? ನೋಡಿ ನೋಡಿ ಕ್ಲೀನಾಗಿ ಬರುತ್ತೆ. ಇವಾಗ ಸ್ವಲ್ಪ ಬೆಂಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ ಅಷ್ಟೇ ಕಂಕ್ಳ ಹತ್ರ. ನೋಡಿ ಈ ಥರ ಸ್ವಲ್ಪ ಆ ಥರ ಬೆಂಡಾಗಿ ಸ್ಟಿಚ್ ಹಾಕ್ಕೊಂಡು ಮತ್ತು ಅಲ್ಲಿಂದ ಸ್ಟ್ರೈಟ್ ಬಂದ್ಬಿಡಿ. ಇಲ್ಲಿ ಮಾತ್ರ ಕಂಕ್ಳಿಂದ ಸೊಂಟದವರೆಗೂ ನಿಮಗೆ ಸ್ಟ್ರೈಟ್ ಬರಬೇಕು ಸ್ಟಿಚಿಂಗು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ನೀವು ಇಲ್ಲಿ ಪಕ್ಕ ಪಕ್ಕಕ್ಕೆ ನೀವು 3 4 ನಿಮಗೆ ಎಷ್ಟು ಬೇಕಾಗತ್ತೆ. ನಾನೇನು ಮಾಡ್ತೀನಪ್ಪ ಅಂತಂದರೆ ನಾನು ಯಾವತ್ತೂ ಅಷ್ಟೇ ಬರೀ 3 ಸ್ಟಿಚ್ ಮಾಡಲ್ಲ, 4 ಸ್ಟಿಚ್ ಮಾಡಿರ್ತೀನಿ. ಯಾಕೆಂದರೆ ಕೆಲವರು ಅದು ಬರೀ 3 ಸ್ಟಿಚ್ ಮಾಡಿದ್ರೆ ಏನು ಮಾಡ್ತಾರೆ ಗೊತ್ತಾ, ಅಯ್ಯೋ ಇನ್ನೂ ಒಂದು ಸ್ಟಿಚ್ ಬೇಕಿತ್ತು ನಮಗೆ, ಬೈ ಚಾನ್ಸ್ ಏನಾದರೂ ಬಿಚ್ಕೊಂಡ್ರೆ ಅದು ಒಂದೇನಾದರೂ ಬಿಚ್ಕೊಂಡ್ರೆ ನಂಗೆ ಇನ್ನೊಂದು ಸ್ಟಿಚ್ ಇದ್ದಿದ್ರೆ ಹೆಲ್ಪ್ ಆಗ್ತಿತ್ತು ಅಂತಾರೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಸ್ಟಿಚ್ ಹಾಕುವಾಗಲೇ ಪಕ್ಕ ಪಕ್ಕಕ್ಕೆ ಒಂದು 4 ಸ್ಟಿಚ್ ಹಾಕ್ಕೊಡ್ತೀನಿ ಫ್ರೆಂಡ್ಸ್. ಈ ಥರ ಎಲ್ಲ ಮಾಡೋದ್ರಿಂದ ಟೈಲರ್ಗಳಿಗೆ ಒಳ್ಳೆ ಇದು, ಯಾಕೆಂದರೆ ಬೇರೆ ಕಸ್ಟಮರ್ಗಳು ಅಷ್ಟೇ ನಮ್ಮ ಹತ್ರ ಬರ್ತಾರೆ ಆಗ. ಯಾಕೆಂದರೆ ಒಂದಲ್ದಿರೆ 4 ಸ್ಟಿಚ್ ಹಾಕ್ತಾರಪ್ಪ ಪರವಾಗಿಲ್ಲ, ಒಂದಲ್ದಿರೆ 2 ಸ್ಟಿಚ್ ಇರುತ್ತೆ, ನಮಗೆ ಎಕ್ಸ್ಟ್ರಾ ಮಾಡಿಕೊಡ್ತಾರೆ ಅಂತೇಳಿ ಇದು ಮಾಡ್ತಾರೆ. ಹಾಗಾಗಿ ನಾವು ಹೆಂಗಿದ್ರು ಎಕ್ಸ್ಟ್ರಾ 1.5 ಇಂಚು 2 ಇಂಚು ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿರ್ತೀವಲ್ವ, ಆ ಥರ ನೀವು ಒಂದು ಎರಡು ಮೂರು ಸ್ಟಿಚ್ಚನ್ನ ಎಕ್ಸ್ಟ್ರಾ ಹಾಕಿ, ಆಗ ಅವರೂ ಬೇಜಾರು ಮಾಡ್ಕೊಳ್ಳಲ್ಲ, ಓ ಪರವಾಗಿಲ್ಲ ಒಂದು 2-3 ಸ್ಟಿಚ್ಚು ಎಕ್ಸ್ಟ್ರಾ ಇದೆ ಅಂತ ಅಂದ್ಕೊತಾರೆ. ಆಮೇಲೆ ಇದೆಲ್ಲ ಆದಮೇಲೆ ನಾನು ಸೈಡ್ ಓವರ್ಲಾಕ್ ಮಾಡ್ಕೊತೀನಿ, ಆಯಿತಾ. ನಾನು ಯಾವತ್ತೂ ಫಸ್ಟೇ ಓವರ್ಲಾಕ್ ಮಾಡಲ್ಲ, ಯಾಕೆ ಅಂದರೆ ನಾನು ಏನು ಮಾಡ್ತೀನಿ, ಈ ಸೈಡ್ ಏನಿದೆ ಇದೆಲ್ಲ ಫುಲ್ ಫಿನಿಶ್ ಮಾಡ್ಕೊಂಬಿಡ್ತೀನಿ. ಸುಮಾರು ಬ್ಲೌಸ್ಗಳದ್ದು ಒಟ್ಟಿಗೆ ಕೂತ್ಕೊಂಡು ನಾನು ಓವರ್ಲಾಕ್ ಮಾಡಿಬಿಡ್ತೀನಿ. ಯಾಕಂದರೆ ಒಂದೊಂದು ಬ್ಲೌಸ್ಗೂ ಎದೊಳೋದು ಹಾಕೋದು ಮಾಡೋದು ಮಾಡ್ತಾ ಇರೋಕ್ಕಾಗಲ್ಲ. ಹಾಗಾಗಿ ಸ್ಲೀವ್ ಮಾತ್ರ ಮಾಡ್ಕೊಂಬಿಟ್ಟು ಫಿಟ್ಟಿಂಗ್ ಕೊಟ್ಕೊಂಡ್ಬಿಡ್ತೀನಿ. ಲಾಸ್ಟಲ್ಲಿ ಸೈಡ್ ಫಿಟ್ಟಿಂಗ್ನಲ್ಲಿ ಸೈಡಲ್ಲಿ ಏನು ಕಚ್ಚಾ ಉಳಿದಿರುತ್ತಲ್ಲ ಅದಕ್ಕೆ ಮಾತ್ರ ಲಾಸ್ಟಲ್ಲಿ ನಾನು ಓವರ್ಲಾಕ್ ಮಾಡ್ಕೊತೀನಿ, ಓಕೆನಾ. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂತು ಅಂತ. ಈಗ ಎರಡೂ ಸೈಡು ನಮಗೆ ಸ್ಟಿಚಸ್ ಮುಗೀತು. ಈಗ ನೋಡೋಣ, ಓಪನ್ ಮಾಡಿ ನೋಡೋಣ, ನಿಮಗೆ ಗೊತ್ತಾಗತ್ತೆ ಇದರಲ್ಲಿ ನಿಮಗೆ ಕರೆಕ್ಟ್ ಫಿಟ್ಟಿಂಗ್ ಬಂದಿದೆ, ಆ ಬ್ಲೌಸ್ ಏನಿದೆ ಅದೇ ಥರ ನಿಮಗೆ ಫಿಟ್ಟಿಂಗ್ ಕರೆಕ್ಟಾಗಿ ಬಂದಿದೆ ಅಂತ ಅನ್ನೋಕ್ಕೆ ಒಂದು ನೀವು ಗುರ್ತಿಟ್ಕೋಬೇಕಾಗಿರುವಂಥದ್ದು ಏನು ಗೊತ್ತಾ? ನೋಡಿ ಇಲ್ಲಿ ನಾನು ತೋರಿಸ್ತೀನಿ. ಇವಾಗ ಆ ಬ್ಲೌಸ್ನ ಸೀದಾ ಮಾಡ್ಕೊಂಡು ಇಟ್ಕೊತೀರಲ್ಲ ನೋಡಿ, ಇವಾಗ ಮೆಜರ್ಮೆಂಟ್ ಬ್ಲೌಸ್ಗೆ ಹಿಡಿದ್ರೆ ಪಕ್ಕ ಅದೇ ಅದೇ ಡಾಟಿಗೆ ಅದೇ ಅದೇ ಸ್ಟಿಚ್ಚಿಗೆ ಅದು ಕರೆಕ್ಟಾಗಿ ಕೂತ್ಕೊಂಡಿದೆ. ಅವ್ರು ಏನು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿದ್ರಲ್ಲ ಅದೇ ಬ್ಲೌಸಿಗೆ ಅದು ಕೂತಿದೆ ನೋಡಿ. ಎಲ್ಲೆಲ್ಲಿ ಡಾಟ್ಸ್ ಬಂದಿತ್ತು ಅಲ್ಲಲ್ಲೇ ಡಾಟ್ಸ್ ಇದೆ, ಅಲ್ಲಿಗೆ ಸ್ಟಿಚ್ ಕೂಡ ಬಂದಿದೆ. ಈಗ ನಾವು ಇದನ್ನು ಉಲ್ಟಾ ಮಾಡಿ ನೋಡಬೇಕು. ಉಲ್ಟಾ ಮಾಡಿ ಅಂದರೆ ಸೀದಾ ಮಾಡಿ ನೋಡಬೇಕು. ಈಗ ಆಲ್ರೆಡಿ ಉಲ್ಟಾ ಇದೆ ಬ್ಲೌಸು, ಇದನ್ನು ಸೀದಾ ಮಾಡಿ ನೋಡಿ. ಫುಲ್ಲು ಸ್ಲೀವಿಂದ ಹಿಡಿದು ಬಾಟಮು ಅಂದರೆ ಸೊಂಟದವರೆಗೂ ಈ ಥರ ಒಂದು ಸ್ಟ್ರೈಟಾಗಿ ಹಿಂಗೆ ಹಿಡ್ಕೊಂಡು ನೋಡಿದ್ರೆ ನೋಡಿ ಎಲ್ಲೂ ಬೆಂಡ್ ಬರಬಾರ್ದು ನಿಮಗೆ, ಈ ಥರ ಸ್ಟ್ರೈಟಾಗಿ ಬರಬೇಕು. ಈ ಥರ ಒಂದು ಸ್ಟ್ರೈಟಾಗಿ ನಿಮಗೊಂದು ಕರೆಕ್ಟಾಗಿ ಒಂದು ಲೆವೆಲಲ್ಲಿ ಸ್ಟಿಚಿಂಗ್ ಕೂತಿದೆ ಅಂತಂದರೆ ನಿಮ್ಮ ಬ್ಲೌಸು ಫಿಟ್ಟಿಂಗ್ ಸೂಪರಾಗಿ ಕೂತ್ಕೊಳ್ಳುತ್ತೆ ಅಂತ ಅರ್ಥ, ಆಯಿತಾ. ಮತ್ತು ಕಟ್ಟಿಂಗು ಕರೆಕ್ಟ್ ಇದೆ ಅಂತ ಅರ್ಥ. ನೀವು ಯಾವಾಗ ಕಂಕ್ಳ ಹತ್ರ ಮಾತ್ರ ದೊಡ್ಡದಾಗಿ ಶೇಪ್ ತೊಗೊಂಡ್ಬಿಟ್ಟು ಆಮೇಲೆ ಒಳಗಡೆಗೆ ಮಾಡ್ತಾರಲ್ವ, ಕೆಲವು ಬ್ಲೌಸಸ್ ಆ ಥರ ಇರುತ್ತೆ, ಕಂಕ್ಳ ಹತ್ರ ಮಾತ್ರ ದೊಡ್ಡದು ಮಾಡ್ಕೊಂಡ್ಬಿಟ್ಟಿರ್ತಾರೆ, ಆಮೇಲೆ ಬರ್ತಾ ಬರ್ತಾ ಕೆಳಗಡೆಗೆ ಶೇಪ್ ಥರ ಹಿಂಗೆ ಕೆಳಗಡೆಗೆ ಬಂದಿರುತ್ತಲ್ಲ, ಆ ಥರ ಹಿಂಗೆ ಹಿಡಿದಾಗ ಆ ಥರ ಬಂದರೆ ಅದು ಕಟ್ಟಿಂಗ್ ರಾಂಗ್ ಆಗಿದೆ, ಏನೋ ಮಿಸ್ಟೇಕ್ ಮಾಡಿದ್ದೀರಾ ನೀವು ಕಟ್ಟಿಂಗಲ್ಲಿ ಅಂತ ಅರ್ಥ, ಓಕೆನಾ. ಯಾವತ್ತೂ ಅಷ್ಟೇ ನಾವು ಹಿಂಗೆ ಹಿಡ್ಕೊಂಡಾಗ ನಿಮಗೆ ಸ್ಕೇಲ್ ಥರ ಲೆವೆಲ್ಲಾಗಿ ಬರಬೇಕು. ಸೊಂಟದಿಂದ ಹಿಡಿದು ಸ್ಲೀವ್ವರೆಗೂ ನಿಮಗೆ ಸ್ಕೇಲ್ ಥರ ಲೆವೆಲಾಗಿ ಬರಬೇಕು, ಓಕೆನಾ. ಇನ್ನು ಮುಂದಕ್ಕೆ ಇದೇ ಥರ ನಿಮಗೆ ಕೆಲವೊಂದಷ್ಟು ಒಂದು ವಿಷಯಗಳನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಫುಲ್ ವೀಡಿಯೋಸ್ನ ನೋಡಿ, ಓಕೆನಾ. ಮತ್ತು ಸ್ವಲ್ಪ ಲೈಟಿಂಗ್ ಪ್ರಾಬ್ಲಮ್ ಆಗಿರ್ಬೋದು ಅಂತ ಅನ್ನಿಸ್ತು, ನಾನು ಲೈಟ್ ಹಾಕ್ಕೊಂಡ್ರೆ ನಿಮಗೆ ಕ್ಲಿಯರಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಅವಾಯ್ಡ್ ಮಾಡ್ಕೊತೀನಿ, ಓಕೆನಾ. ನೋಡಿ ಇದು ಫುಲ್ ಬ್ಲೌಸ್ ರೆಡಿ ಇದೆ. ಈಗ ಸೈಡ್ ಒಂದು ಮಾಡಿಕೊಂಡ್ರೆ ಸೈಡ್ ಕೂಡ ರೆಡಿ ಇದೆ, ಸೈಡ್ ಓವರ್ಲಾಕ್ ಒಂದು ಮಾಡಿಕೊಂಡ್ರೆ ಫುಲ್ ಬ್ಲೌಸ್ ರೆಡಿಯಾಗಿರುತ್ತೆ, ಓಕೆನಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ಅವರೇ ಡಿಸೈನ್ನ ಸೆಲೆಕ್ಟ್ ಮಾಡಿದರು. ನಾನೊಂದಷ್ಟು ಪ್ಯಾಚ್ ವರ್ಕ್ ಡಿಸೈನ್ನ ಕಳಿಸಿದ್ದೆ ಅವರಿಗೆ, ಅವರು ಈ ಡಿಸೈನ್ ಇರಲಿ ಅಂತ ಅಂದ್ಬಿಟ್ಟು ಕಳಿಸಿದ್ರು. ನೋಡೋಣ ಇದಾದಮೇಲೆ ಫುಲ್ಲು ನಾನು ನಿಮ್ಗೆ ಆದರೆ ಇನ್ನೂ 3-4 ಬ್ಲೌಸ್ ಇದೆ ಇವ್ರದ್ದು, ಎಲ್ಲ ರೆಡಿ ಆದಮೇಲೆ ನಾನು ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಎಲ್ಲದೂ ಪ್ಯಾಚ್ ವರ್ಕ್ ಡಿಸೈನೇ ಹೇಳಿದ್ದಾರೆ ಅವರು. ಹಾಗಾಗಿ ನೋಡಿ ಬೋಟೆಲ್ಲ ಮಾಡಿದ್ದೀನಿ, ಅದಕ್ಕೆ ಚೆನ್ನಾಗಿ ಬಂದಿದೆ ಇದು ಬ್ಲೌಸು.
ಓಕೆ ಫ್ರೆಂಡ್ಸ್, ನೋಡೋಣ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಇನ್ನೂ ಒಳ್ಳೆ ವೀಡಿಯೋ ಒಂದಕ್ಕೆ ಸಿಗ್ತೀನಿ ನಾನು. ನೋಡೋಣ ನೆಕ್ ಯಾವ ರೀತಿ ಇದು ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಹಾಕೋಣ ಅಂದ್ಕೊಂಡಿದ್ದೀನಿ. ಆ ವಿಡಿಯೋ ಹಾಕ್ತೀನಿ ನೆಕ್ಸ್ಟು. ಒಟ್ನಲ್ಲಿ ಪ್ಯಾಚ್ ವರ್ಕ್ ಡಿಸೈನ್ಸ್ದು ವೀಡಿಯೋಗಳನ್ನ ಹಾಕ್ತಾ ಹೋಗ್ತೀನಿ, ನೋಡಿ ಅದನ್ನು. ಓಕೆನಾ? ನೋಡಿ ಫ್ರಂಟಲ್ಲಿ ಅಷ್ಟೇ ಒಂದು ಸೈಡ್ ಮಾತ್ರ ನಾನು ಲೇಸ್ ಅಟ್ಯಾಚ್ ಮಾಡಿದ್ದೀನಿ, ಇನ್ನೊಂದು ಸೈಡಿಗೆ ಬೇಡ ಅಂತ ಹೇಳಿದ್ದು. ಇನ್ನೊಂದು ಸೈಡ್ ಏನು ಸೆರಗು ಮುಚ್ಕೊಳ್ಳೋದ್ರಿಂದ ನಮಗೆ ಬೇಕಾಗಲ್ಲ. Okay friends, thank you for watching. Bye bye.